ಸಾವಾಗಿದೆ. ನನ್ನ ತಂಗಿ ಗಂಡ ತೀರೋಗ್ಬಿಟ್ಟರೆ ಸ್ವಾಮಿ, ಇವತ್ತು ನೋಡೋಕ್ಕಾಯ್ತಲ್ಲ ನನ್ನ ಪರಿಸ್ಥಿತಿ ಅರೇಂಜ್ ಮಾಡಾಗಿದೆ. ಬೇರೆ ಏನಿಲ್ಲ, ನನ್ನ ತಂಗಿ ನೋಡೋಕ್ಕೆ ಭಾಳ ಹಿಂಸೆ ಆಗಿದೆ. ದಯವಿಟ್ಟು ಸಾರಿಗೆ ನೌಕರರು ಬಸ್ ಬಿಟ್ಟಿದ್ರೆ ನಮ್ಗೆ ಅನುಕೂಲ ಆಗೋದು.
ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಸಾರಿಗೆ ನೌಕರರು ಇವತ್ತು ರಾಜ್ಯಾದ್ಯಂತ ಮುಷ್ಕರವನ್ನ ಹೂಡಿರುವಂಥದ್ದು. ಸದ್ಯಕ್ಕೆ ಮೈಸೂರಿನಲ್ಲೂ ಕೂಡ ಆ ಮುಷ್ಕರದ ಎಫೆಕ್ಟ್ ಬೀಳ್ತಾ ಇರುವಂಥದ್ದು. ಇವತ್ತು ಸಬರ್ ಬಸ್ ಸ್ಟ್ಯಾಂಡ್ನಲ್ಲಿ ನಾನಿದ್ದೀನಿ, ನನ್ನ ಜೊತೆ ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ನೀವು ಎಲ್ಲಿಗೆ ಹೊರಡಬೇಕಾಗಿತ್ತು ಸರ್?
ಸರ್, ನಾವು ಮಾದೇಪುರ ಇದು ಹೆಬ್ಬಾಡಿಯಿಂದ ಬಂದಿದ್ದೀವಿ, ಚುಂಚನಕಟ್ಟೆಗೆ ಹೋಗ್ಬೇಕಾಯ್ತು. ಇವತ್ತು ಸಾವಾಗಿದೆ. ನನ್ನ ತಂಗಿ ಗಂಡ ತೀರೋಗ್ಬಿಟ್ಟರೆ ಸ್ವಾಮಿ, ಇವತ್ತು ನೋಡೋಕ್ಕಾಯ್ತಲ್ಲ ನನ್ನ ಪರಿಸ್ಥಿತಿ ಅರೇಂಜ್ ಮಾಡಾಗಿದೆ. ಬೇರೆ ಏನಿಲ್ಲ, ನನ್ನ ತಂಗಿ ನೋಡೋಕ್ಕೆ ಭಾಳ ಹಿಂಸೆ ಆಗಿದೆ. ದಯವಿಟ್ಟು ಸಾರಿಗೆ ನೌಕರರು ಬಸ್ ಬಿಟ್ಟಿದ್ರೆ ನಮ್ಗೆ ಅನುಕೂಲ ಆಗೋದು. ಇವತ್ತು ಒಂದು ಆಟೋಕ್ಕೆ ನೋಡಿ ಐವತ್ತು ರೂಪಾಯಿ ಕೊಟ್ಟು ಬಂದಿದ್ವಿ ಒಂದು ಆಟೋಕ್ಕೆ, ಒಬ್ರಿಗೆ ಅದು ಮೂರು ಜನ, ನಾವು ನೂರೈವತ್ತು ಜನ ನೂರೈವತ್ತು ರೂಪಾಯಿ ಕೊಡಬೇಕು. ನಾವು ಮಧ್ಯಮ ವರ್ಗ, ನಾವು ಎಲ್ಲಿಂದ ತರೋಕ್ಕಾಗೋದು ದುಡ್ಡು ಕಾಸು ಅಂತ. ಅದೇ ಬಸ್ ಇದ್ದರೆ ಮತ್ತು ಇಷ್ಟು ಅನುಕೂಲ ಆಗೋದು. ಈಗ ಭಾಳ ಕಷ್ಟ ಆಗಿದೆ ಸ್ವಾಮಿ ನಮ್ಗೆ ಓಡಾಡೋಕ್ಕಂತೂ.
ಎಷ್ಟು ಗಂಟೆಗೆ ಬಂದ್ರಿ ಸರ್ ನೀವು ಈ ಬಸ್?
ನಾವು ಬೆಳಿಗ್ಗೆ ಆರು ಗಂಟೆ ಬಿಟ್ಟಿದ್ದು ಮನೆ ಇಲ್ಲ ನೋಡಿ ಲೆಕ್ಕ ಹಾಕೊಳ್ಳಿ, ಈಗ ಹತ್ತು ಗಂಟೆ ಆದರೆ ಇನ್ನೂ ನಾವು ತಲುಪೋಕ್ಕಾಗಿಲ್ಲ.
ಆರು ಗಂಟೆಯಿಂದನೂ ಬಸ್ಗಳಿಲ್ಲ.
ಚುಂಚನಕಟ್ಟೆಗೆ ಹೋಗ್ಬೇಕು. ಚುಂಚನಕಟ್ಟೆಗೆ ತಲುಪಬೇಕಂದ್ರೆ ನಾವು ಎಷ್ಟೊತ್ತಾಗೋದು ಅಲ್ಲಿ ಶವ ಸಂಸ್ಕಾರ. ಸ್ವಂತ ನನ್ನ ತಂಗಿ ಗಂಡ ಸ್ವಾಮಿ ತೀರೋಗಿರೋದು.
ಎಲ್ಲಿಂದ ಬಂದಿರೋ ಸರ್ ನೀವು?
ನಾವು ಹೆಬ್ಬಾಡಿಯಿಂದ ಬಂದಿರೋದು ಸರ್.
ಚುಂಚನಕಟ್ಟೆಗೆ ಹೋಗ್ಬೇಕು.
ಚುಂಚನಕಟ್ಟೆಗೆ ಹೋಗ್ಬೇಕು, ಯಾವ ಥರ ಹೋಗೋ ಸ್ವಾಮಿ ನಾವು ಹೇಳಿ, ಯಾವ ಥರ ಹೋಗ್ಬೇಕು ಯಾವ್ದ್ರಲ್ಲಿ ಬರಬೇಕು ಅನ್ನೋದು ನಮಗೊಂದೂ ಗೊತ್ತಾಯ್ತಾ ಇಲ್ಲ.
ನಿಮ್ಮ ಸಂಬಂಧಿಕರು ಯಾವಾಗ ತೀರೋಗಿರೋದು?
ರಾತ್ರಿ ಸರ್ ನನ್ನ ತಂಗಿ ಗಂಡ, ಸ್ವಂತ ತಂಗಿ ಗಂಡ
ನಿಮ್ಮ ಸ್ವಂತ ತಂಗಿ ಗಂಡನ್ನ ಅಂದ್ರೆ ಆ ಸಾವಿಗೂ ಕೂಡ ನಿಮ್ಮ ಕೈಲಿ ಹೋಗಕ್ಕಾಗ್ತಾ ಇಲ್ಲ.
ಆಯ್ತಲ್ಲ ಪರಿಸ್ಥಿತಿ ನಿರ್ಮಾಣ ಆಗಿದೆ ನೋಡಿ ಸ್ವಾಮಿ. ಯಾವ ರೀತಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಅಂತ ನಮ್ಗೆ ಗೊತ್ತಾಯ್ತಲ್ಲ. ದಯವಿಟ್ಟು ಇದರಿಂದ
ಈಗ ಖಾಸಗಿ ಬಸ್ಗಳು ಬಿಟ್ಟಿದ್ದಾರೆ ಸರ್, ಅದ್ರಲ್ಲಿ ಹೋಗೋ ಪ್ರಯತ್ನ ಮಾಡ್ಲಿಲ್ವಾ ನೀವು?
ಸರ್, ಖಾಸಗಿ ಬಸ್ಗಳು ಅಂತಂದರೆ ಒಂದಕ್ಕೂ ಎರಡು ಡಬಲ್ ಕೇಳ್ತಾರೆ. ಈಗ ಐವತ್ತು ರೂಪಾಯಿ ಬಸ್ಗೆ ನೂರು ರೂಪಾಯಿ ಕೇಳ್ತಾರೆ. ಹೇಳಿ ಸ್ವಾಮಿ, ಇಪ್ಪತ್ತು ರೂಪಾಯಿ ಬರ್ತಿದ್ದ ಬಸ್ಗೆ ಐವತ್ತು ರೂಪಾಯಿ ಆಟೋ ಕೊಟ್ಟು ಬಂದಿದ್ದೀವಿ ಅಂದರೆ ಖಾಸಗಿ ಬಸ್ನವ್ರು ಏನು ಮಾಡ್ತಾರೆ ಅಂತಂದರೆ ಐವತ್ತು ರೂಪಾಯಿಗೆ ಹೋಗಿ ಐವತ್ತು ರೂಪಾಯಿ ಬಸ್ಸಲ್ಲಿ ನೂರು ರೂಪಾಯಿ ಕೊಡಿ, ಎಪ್ಪತ್ತು ರೂಪಾಯಿ ಕೊಡಿ, ಎಂಬತ್ತು ರೂಪಾಯಿ ಕೊಡಿ ಅಂದರೆ ಎಲ್ಲಿಂದ ಕೊಡೋ ಸ್ವಾಮಿ ನಾವು? ಈ ಸ್ಥಿತಿ ನಿರ್ಮಾಣ ಆಗಿದೆ ಸ್ವಾಮಿ. ನಮಗಂತೂ ಓಡಾಡೋಕ್ಕಂತೂ ಭಾಳ ತೊಂದರೆ ಆಗಿದೆ ಸರ್ ಬಸ್ನಿಂದ. ದಯವಿಟ್ಟು ಇದನ್ನು ಸಾರಿಗೆ ನೌಕರರು ಒಂದಟ್ಟು ಮಾಡ್ಕೊಂಡು ದಯವಿಟ್ಟು ಜನಗಳಿಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ನಾನು ಕೈ ಮುಗ್ದು ಬೇಡ್ಕೊಂಡು.
ಸಾರಿಗೆ ನೌಕರರು ಮಾಡಿರೋ ತಮಗೆ ತುಂಬಾ ಎಫೆಕ್ಟ್ ಆಗ್ತಿದೆ, ತುಂಬಾ ನೋವಾಗ್ತಿದೆ.
ತುಂಬ ನೋವಾಯ್ತದೆ ಸರ್. ಸಾರಿಗೆ ನೌಕರರು ಮಾಡಿದಂತೂ ಭಾಳ ನೋವಾಯ್ತದೆ ಸರ್. ಎಲ್ಲಿದೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಯ್ತದೆ ಸ್ವಾಮಿ. ದಯವಿಟ್ಟು ಇದನ್ನು ಅನುಕೂಲ ಮಾಡಿಕೊಡಿ ಸ್ವಾಮಿ ಅಂತ ಕೇಳ್ಕೊತೀವಿ ನಾವು ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ. ಸರ್ಕಾರನೂ ಮತ್ತು ಅವ್ರ ಜೊತೆ ಮಾತಾಡಿ ಏನೋ ಅವ್ರಿಗೆ ಒಂದು ಒಳ್ಳೇದು ಮಾಡ್ಕೊಳ್ಳಿ, ನಮ್ಗೆ ಅನುಕೂಲ ಆಗಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ ಸ್ವಾಮಿ ಅಷ್ಟೇ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕೃಷ್ಣಪ್ಪ ಅಂತ.
ಈಗ ಮತ್ತೊಬ್ರು ನನ್ನೊಟ್ಟಿಗೆ ಪ್ರಯಾಣಿಕರಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಅಮ್ಮ, ನೀವು ಎಲ್ಲಿಂದ ಬಂದಿರೋದು?
ನಾವು ಅದೇ ಹೆಬ್ಬಾಡಿಯಿಂದ ಬಂದಿದ್ದು, ಶೂಟಿಂಗ್ ಮಾದೇಪುರದಿಂದ. ಬಸ್ ಇತ್ತಿಲ್ಲ, ಆಟೋದಲ್ಲಿ ಬಂದು ಆಟೋದಲ್ಲಿ ಬಂದು ಯಾವುದೋ ಏನೋ ಐವತ್ತು ರೂಪಾಯಿ ತಗೊಂಡು ಆಟೋಗೆ ಒಬ್ರಿಗೆ. ಅಲ್ಲಿಂದ ಆಟೋ ಮಾಡ್ಕೊಬಂದು ಈಗ ಇಲ್ಲಿಂದ ತುಂಬ ಹಿಂಸೆ ಆಗದೆ ಹೋಗೋಕ್ಕೆ.
ಈಗ ಎಲ್ಲಿಗೆ ಹೋಗ್ಬೇಕು ನೀವು?
ಚುಂಚನಕಟ್ಟೆ ತಕ ಹೋಗ್ಬೇಕು, ಚುಂಚನಕಟ್ಟೆ ತಕ್ಕೆ ತುಂಬ ತೊಂದರೆ ಆಗ್ಬಿಟ್ಟದೆ. ಇವ್ರು ಹಿಂಗೆ ಮಾಡಿಬಿಟ್ರು.
ಯಾವ ಬಸ್ಗಳಿಲ್ಲ, ಯಾವ ಬಸ್ಗಳಿಲ್ಲ.
ಹಾಂ, ಯಾವುದು ಬಸ್ ಇಲ್ಲ, ವೆಹಿಕಲ್ ಇಲ್ಲ, ನಾವು ಯಾವ ಥರ ಮಾಡೋದು ಹೇಳಿ?
ಬಡವ್ರು
ನಿಮ್ಗೇನಾದ್ರು ಗೊತ್ತಿತ್ತ, ತಿಳಿದಿತ್ತ ಮೊದ್ಲೇನೆ? ಯಾಕಂದ್ರೆ ಈ ತರ ಇದು ಮುಷ್ಕರ ಮಾಡ್ತೀನಿ ಅಂತ ಸರ್ಕಾರಕ್ಕೆ ಹೇಳಿದ್ರು, ಎಚ್ಚರಿಕೆ ಕೊಟ್ಟಿದ್ರು ನೌಕರರು, ನಿಮ್ಗೇನು ಗಮನಕ್ಕೆ ಬರ್ಲಿಲ್ವಾ ಅದು?
ಇಲ್ಲ ಇಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲದೆ ಬಂದ್ರಿ. ಹ್ಮ್
ನಿನ್ನೆ ತೀರೋಗಿರೋದು ರಾತ್ರಿ. ನಮಗೆ ಬೆಳಿಗ್ಗೆನೂ ಬಸ್ಸು, ಮನೆಗೆ ಬಸ್, ಒಂದೇ ಬಸ್ಸು ನಮಗೆ, ನಮ್ಮ ಊರಿಗೆ ಬಸ್ಸೇ ಇಲ್ಲ, ಅದು ಒಂದು ಬಸ್ಸು.
ಹ್ಮ್
ಈಗ ಅದು ಇಲ್ಲ.
ಆ ಊರು ಆ ಬಸ್ ಬಂತ ನಿಮ್ಮ ಊರಿಗೆ ಏನಾದ್ರು?
ಹಾಂ, ಬರಲಿಲ್ಲ ಬರಲಿಲ್ಲ, ಅದು ಬರಲಿಲ್ಲ.
ಆ ಬಸ್ ಬರ್ಲಿಲ್ಲ.
ಅದು ಬಂದಿದ್ದು ಹೆಂಗೋ ಬಂದು ದಬಾಯ್ಸ್ಕೊ ಬಂದ್ಬಿಟ್ಟಿತ್ತು ಆಟೋದಲ್ಲಿ. ಅದು ಯಾರೋ ಗೊತ್ತಿರೋದೇ ನಮ್ಮ ಹುಡುಗ ಹೋಯ್ತೀನಿ ಆಟೋದಲ್ಲಿ, ಒಂಚೂರು ಬಿಟ್ಕೊಡಪ್ಪ ಮೈಸೂರು ಗಂಟ ಅಂತ ಅಂದ್ಬಿಟ್ಟು ಬಂದು ಅಲ್ಲಿಂದ.
ಇಲ್ಲಿಗೆ ಬಂದ್ರೆ ಇಲ್ಲಿ ಬಸ್ ಇಲ್ಲ.
ಇಲ್ಲಿ ಬಸ್ಸು ಬಂದು ಇಲ್ಲ. ಈಗ ಅಲ್ಲಿ ಮುಖ ಸಂತೋಷ್ ನಾದ್ನಿ ಗಂಡ ಅವ್ರ ಮುಖ ನೋಡಿದ್ರೆ ಕಾಯ್ತಾ ಇಲ್ಲ ಸಾವಿಗೆ, ಫೋನ್ ಮೇಲೆ ಫೋನ್ ಮಾಡ್ತಾರೆ.
ಹ್ಮ್ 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 ಫೋನ್ ಮಾಡ್ತಾರೆ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ, ನಮಗೆ ತಿಳಿದ ಏಕ್ದಮ್ಮ ನಮಗೆ ನಿನ್ನೆ ಏಳು ಗಂಟೆಲಿ ವಿಷಯ ತಿಳಿತು. ನಿನ್ನೆನೂ ನಮಗೆ ಬಸ್ಸು ಸ ಬರಲಿಲ್ಲ ಊರಿಗೆ, ಒಂದೇ ಬಸ್ ಅಲ್ವಾ, ಬಸ್ ಬರಲಿಲ್ಲ, ಬರೋಕ್ಕಾಗಲಿಲ್ಲ. ಈಗ ಹೆಂಗೋ ಬೆಳಗ್ಗೆ ಹೋಗಮ್ಮ ಅಂದ್ಬಿಟ್ಟು ಗೊತ್ತಾಯಿತು, ಈಗ ಹಿಂಗಾಯ್ತು.
ಈಗ ಸಾರಿಗೆ ನೌಕರರಿಗೆ ಏನ್ ಹೇಳಕ್ ಬಯಸ್ತೀರಾ? ಯಾಕಂದ್ರೆ ಬಸ್ಗಳು ಓಡಿಸ್ತಾ ಇಲ್ಲ, ಅವರು ನಿಲ್ಸಿದ್ದಾರೆ.
ತುಂಬ ಕಷ್ಟ ಬಡವ್ರಿಗೆ, ತುಂಬ ಕಷ್ಟ, ನಮ್ಮಂಥವ್ರಿಗೆ ಭಾಳ ಕಷ್ಟ ಆಗ್ಬಿಟ್ಟದೆ. ನಿಮ್ಮಂಥವ್ರಿಗೆ ಬಡವರು ಮ ಸುಮ ಅಂತ.
ತಮ್ಮ ಹೆಸರಮ್ಮ? ಎಸ್, ಇದಿಷ್ಟು ಸಬರ್ ಬಸ್ ಸ್ಟ್ಯಾಂಡ್ನಲ್ಲಿ ಬಂದಿರುವಂತಹ ಪ್ರಯಾಣಿಕರ ಮಾತಾಗಿರುವಂಥದ್ದು. ಒಟ್ಟಾರೆ ಈ ಒಂದು ಮುಷ್ಕರ ಇದರಿಂದ ಸಾರ್ವಜನಿಕರು ಕಂಗಾಲಾಗಿದ್ದಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸಾವಿಗೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತುಗಳನ್ನು ಕೂಡ ಸಾರ್ವಜನಿಕರು ಅಂದ್ರೆ ಪ್ರಯಾಣಿಕರು ಬಂದಿರುವಂತವ್ರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.